ಇದ್ದಾರೆ. ತಮ್ಮ ಬದ್ಧತೆ, ಕಳಕಳಿ, ಪ್ರಾಮಾಣಿಕತೆ ಪ್ರದಾನ ಸಮಾರಂಭಕ್ಕೆ ನಿರೂಪಕನಾದ ನಾನು ಶಂಕರ್ ಪ್ರಕಾಶ್ ಆದರದ ಹೃತ್ಪೂರ್ವಕ ಸ್ವಾಗತ. ಹಾಗೂ ರಾಜ್ಯ ಮಟ್ಟದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಉದ್ಘಾಟಿಸಬೇಕಾಗಿ ಕೋರುತ್ತೇನೆ. ಬಂಧುಗಳೇ, ನಿಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಪರಿಸರ ಸ್ನೇಹಿ ಕಾಯಕದಲ್ಲಿ ತಾವೆಲ್ಲರೂ ಸಹ ಸರ್ಕಾರದ ಜೊತೆಗಿದ್ದೇವೆ ಅನ್ನೋದನ್ನ
ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೌಕರರ ಸಂಘದ ಸಹಯೋಗದೊಂದಿಗೆ ನಡೆಯುತ್ತಿರುವಂತಹ ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಎರಡು ಸಾವಿರದ ಇಪ್ಪರಿಗೆ ನೌಕರರಿಗೆ ಅವರು ಸಲ್ಲಿಸುತ್ತಿರುವಂತಹ ಉತ್ತಮ ಸೇವೆಯನ್ನು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತೆ ಈ ದಿನ. ತಮಗೆಲ್ಲರಿಗೂ
ಆದರೂ ಸಹ ಇದೊಂದು ಸರ್ಕಾರ ನಿಮಗಾಗಿ ಮಾಡಿರುವಂತದ್ದು ನಗದು ರಹಿತ ಯೋಜನೆಗೆ ನಿಮ್ಮೆಲ್ಲರ ಅನುಮೋದನೆ ಇದೆ ಅಂತ ತಿಳ್ಕೊತಾಗಿ ಪುರುಷೋತ್ತಮ್ ಸಿಂಗ್ ಅವರು ಮೊಟ್ಟ ಮೊದಲನೇದಾಗಿ ಇದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಕೆ ಹಾಗೂ ನಂತರ ಕಲ್ಪನಾ. ರಾಜ್ಯದ ಎಲ್ಲ ತರಬೇತಿ ಕೇಂದ್ರಗಳಲ್ಲಿ ಆಡಳಿತ ತರಬೇತಿ ಕೇಂದ್ರ ಅಂದ್ರೆ I T I ಮಾದರಿಯಲ್ಲಿ ಉನ್ನತೀಕರಿಸಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗ್ತಾ ಇದೆ. ವಿಶೇಷವಾಗಿ ಇದು ಐತಿಹಾಸಿಕ, ಇಡೀ ದೇಶಕ್ಕೆ ಮಾದರಿಯಾದಂತಹ ಈ ಒಂದು ಆನ್ಲೈನ್ ಕನ್ನಡ ಕೋರ್ಸುಗಳ ಪ್ರಾರಂಭವನ್ನ ಮುಖ್ಯಮಂತ್ರಿಗಳು ಚಾಲನೆಗೊಳಿಸಿದ್ದಾರೆ. ಶ್ರೀ ಅವರಿಗೆ ಕರ್ನಾಟಕ ಸರ್ಕಾರ ಸಚಿವಾಲಯ. ಅದಾದ ನಂತರ ಸೋನಿಯಾ ವರ್ಣಿಕರ್, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು, ಕೋಲಾರ ಜಿಲ್ಲೆ ಕೋಲಾರ.
ನಿಧಾನ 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 ನಿಧಾನ. ಭಕ್ತರಾಜ್ ಪಾಟೀಲ್, ಉಪನಿರ್ದೇಶಕರು, ಭಾಷಾಂತರ ನಿರ್ದೇಶನಾಲಯ, ಬೆಂಗಳೂರು. ವಿಜಯ್ ಕುಮಾರ್ ಎಂ ಭತ್ತದ್, ಉಪಾಯುಕ್ತರು, ಶಿವಪ್ರಸಾದ್ ಹಾಗೂ ಅನಿತಾ ಭಾಸ್ಕರ್ ಹಾಗೂ ಜೋರಾದ ಕರ್ನಾಟಕವನ್ನು ಮಾಡೋದ್ರೊಂದಿಗೆ ಇವರೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸೋಣ. ದಯಮಾಡಿ ಪ್ರಶಸ್ತಿ ಪುರಸ್ಕೃತರು ಸಿಬ್ಬಂದಿ ಮತ್ತು ಆಡಳಿತ.